ಮುಷ್ಕರದ ರಣಕಹಳೆಯನ್ನ ಮೊಳಗಿಸಿದ್ದಾರೆ ಸಾರಿಗೆ ಸಿಬ್ಬಂದಿ. ನಾಳಿನ ಹೋರಾಟಕ್ಕೆ ರಣರಂಗ ಸಿದ್ಧವಾಗಿದೆ. ಅನಿರ್ದಿಷ್ಟಾವಧಿ ಮುಷ್ಕರ ಅಂತ ಬಸ್ಗಳಿಗೆ ಸ್ಟಿಕ್ಕರ್ ಅನ್ನ ಕೂಡ ಅಂಟಿಸ್ತಾ ಇದ್ದಾರೆ ಸಾರಿಗೆ ಸಿಬ್ಬಂದಿಯವರು. ಬೆಂಗಳೂರಿನ ಸಾರಿಗೆ ಬಸ್ಗಳ ಮೇಲೆ ಈಗ ಸ್ಟಿಕ್ಕರ್ಗಳು ದಿಢೀರಂತ ಪ್ರತ್ಯಕ್ಷ ಆಗಿದೆ. ನಾಳೆಯಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನ ಮಾಡ್ತೀವಿ ಅಂತ ಸ್ಟಿಕ್ಕರ್ ಅಂಟಿಸ್ತಾ ಇದ್ದಾರೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಈ ಸ್ಟಿಕ್ಕರ್ಗಳು ಗೋಚರಿಸ್ತಾ ಇವೆ. ಮುಷ್ಕರದ ಪ್ರತಿಬಿಂಬ ಸ್ಟಿಕ್ಕರ್ನ ಮೂಲಕ ಸಂದೇಶ ರವಾನೆ. ಇವತ್ತಿನ ಸಿಎಂ ನೇತೃತ್ವದ ಸಭೆ ವಿಫಲ ಆದರೆ ನಾಳೆ ಬಂದ್ ನಿಶ್ಚಿತ. ವೀಕ್ಷಕರೇ, ದಯವಿಟ್ಟು ಗಮನಿಸಿ, ನಾಳೆ ಸಾರಿಗೆ ಬಸ್ಗಳ ಸಂಚಾರದಲ್ಲಿ ವ್ಯತ್ಯಯ ಉಂಟಾಗುತ್ತೆ. ಕಾರಣ ಸಾರಿಗೆ ನೌಕರರೆಲ್ಲರೂ ಪ್ರತಿಭಟನೆಯನ್ನ ಮಾಡಲಿಕ್ಕಿದ್ದಾರೆ. ಸಿಎಂ ಮೀಟಿಂಗ್ ಅನ್ನ ಮಾಡ್ತಾರೆ ಇವತ್ತು. ಸಾರಿಗೆ ನೌಕರರ ಮನವೊಲಿಸುವಂತ ಕೆಲಸವನ್ನ ಮಾಡ್ತಾರೆ. ಅಲ್ಲಿ ಇವರ ಮೀಟಿಂಗ್ ಫಲಪ್ರದ ಆದರೆ ನಾಳೆ ಮುಷ್ಕರ ಇರೋದಿಲ್ಲ. ಇನ್ ಕೇಸ್ ಸಾರಿಗೆ ನೌಕರರು ಮುಖ್ಯಮಂತ್ರಿಗಳ ಮುಂದೆ ಇಡುವಂತಹ ಬೇಡಿಕೆಗಳು ಈಡೇರದೇ ಇದ್ದರೆ ಮುಷ್ಕರ ನಿಶ್ಚಿತ. ಅಲ್ಲಿಗೆ ಸರ್ಕಾರಿ ಬಸ್ಗಳು ಸಿಗೋದು ಡೌಟ್. ಒಂದು ವರದಿ ಇದೆ, ಈ ಬಗ್ಗೆ ನೋಡ್ಕೊಂಬರೋಣ.
ಸಾರಿಗೆ ಸಂಘಟನೆಗಳಿಗೆ ನಾಳಿನ ಮುಷ್ಕರಕ್ಕೆ ಸರ್ವ ರೀತಿಯಲ್ಲೂ ಕೂಡ ಸಜ್ಜಾಗ್ತಾ ಇದ್ದಾವೆ. ಆಗಲೇ ಬಸ್ನ ಮುಂಭಾಗದಲ್ಲಿ ಐದನೇ ತಾರೀಕು ಮುಷ್ಕರ ಇದೆ ಅಂತೇಳಿ ಸ್ಟಿಕ್ಕರ್ಗಳನ್ನು ಅಂಟಿಸುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ಎಲ್ಲಾ ಬಸ್ಗಳ ಮೇಲೂ ಕೂಡ ಇದೇ ರೀತಿಯಾದಂತಹ ಐದನೇ ತಾರೀಕು ಸಾರಿಗೆ ಸಂಘಟನೆಗಳ ಒಂದು ಆ, ಮುಷ್ಕರ ಇದೆ. ಕಂಪ್ಲೀಟ್ ಆಗಿ ಅನಿರ್ದಿಷ್ಟವಾಗಿ ಇಡೀ ರಾಜ್ಯದಲ್ಲಿ ನಾವು ಮುಷ್ಕರ ಮಾಡ್ತೀವಿ, ಬಸ್ ಸಂಚಾರ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಈಗ ಜನರಿಗೆ ಅರಿವು ಮೂಡಿಸುವಂತಹ ಕೆಲಸ ಕೂಡ ಮಾಡಲಾಗ್ತಾ ಇದೆ. ಕೇವಲ ಒಂದು ಬಸ್ ಅಲ್ಲ, ಬಿ ಎಂ ಟಿ ಸಿಯ ಪ್ರತಿಯೊಂದು ಬಸ್ನ ಮುಂಭಾಗದಲ್ಲಿ ಇದೇ ರೀತಿಯಾದಂತಹ ಒಂದು ಹಸಿರು ಬಣ್ಣದ ಒಂದು ಸ್ಟಿಕ್ಕರ್ ಅನ್ನು ಅಂಟಿಸುವ ಮೂಲಕ ಸಾರ್ವಜನಿಕರಿಗೆ ಮತ್ತೆ ಪ್ರಯಾಣಿಕರಿಗೆ ಏನೊಂದು ಅರಿವು ಮೂಡಿಸುವಂತಹ ಕೆಲಸ. ಅಂದ್ರೆ ಬೆಳಗ್ಗಿಂದನೇ ಈ ಬಸ್ನ ಸೇವೆ ಇರೋದಿಲ್ಲ, ಎಲ್ಲರೂ ಕೂಡ ಬೇರೆ ಪರ್ಯಾಯ ವ್ಯವಸ್ಥೆನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈಗಾಗಲೇ ಸಾರಿಗೆ ಸಂಘಟನೆಗಳು ಈ ರೀತಿಯಾದಂತಹ ಒಂದು ಮುನ್ಸೂಚನೆಯನ್ನ ಕೊಡುವಂತಹ ಕೆಲಸ ಕೂಡ ಮಾಡಲಾಗ್ತಾ ಇದೆ. ಇವತ್ತು ಮುಖ್ಯಮಂತ್ರಿಗಳ ಒಂದು ಸಭೆ ಇದೆ. ಆ ಸಭೆ ಏನಾದ್ರೂ ವಿಫಲವಾದ್ರೆ ಈ ಏನು ಅಂಟಿಸಿರುವಂತಹ ಒಂದು ಏನು ಸ್ಟಿಕ್ಕರ್ ಇದೆ ಅದರಂತೆ ನಾಳೆ ಬೆಳಗ್ಗೆ ಐದು ಗಂಟೆಯಿಂದ ಇಡೀ ದಿನ ಅಂದ್ರೆ ರಾಜ್ಯಾದ್ಯಂತ ಈ ಒಂದು ಬೇಡಿಕೆಗಳು ಈಡೇರಿಸ್ತೀವಿ ಅಂತ ಸರ್ಕಾರ ಹೇಳೋವರೆಗೂ ಕೂಡ ಕಂಪ್ಲೀಟ್ ಆಗಿ ಬಸ್ ಸೇವೆ ಇರೋದಿಲ್ಲ. ಇದೇ ಬಸ್ ನಂಬಿಕೊಂಡಿರುವಂತಹ ಶಾಲಾ ಕಾಲೇಜ್ ಆಗಿರ್ಬೋದು, ನೌಕರರಾಗಿರ್ಬೋದು, ಎಲ್ಲರೂ ಕೂಡ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗುತ್ತೆ. ಅಂದ್ರೆ ಇಡೀ ಸಾರಿಗೆ ವ್ಯವಸ್ಥೆನೇ ಸ್ತಬ್ಧಗೊಳ್ಳುವಂತಹ ಕಾರಣಕ್ಕಾಗಿ ಜನಜೀವನ ಕಂಪ್ಲೀಟ್ ಆಗಿ ಅಸ್ತವ್ಯಸ್ತವಾಗುತ್ತೆ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಜನ ಪ್ರತಿನಿತ್ಯವೂ ಕೂಡ ಆರೂವರೆ ಸಾವಿರ ಬಸ್ಸು ಇವತ್ತು ಬೆಂಗಳೂರಲ್ಲಿ ಓಡಾಡ್ತಿದ್ದಾವೆ. ಅದೇ B M T C bus ಅನ್ನು ನಂಬಿಕೊಂಡು ಲಕ್ಷಾಂತರ ಜನ ಇವತ್ತು ಸಂಚಾರ ಮಾಡ್ತಿದ್ದಾರೆ. ಶಾಲಾ ಕಾಲೇಜುಗಳಿಗೆ ಹೋಗ್ತಿರುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ನೌಕರರಾಗಿರ್ಬೋದು, ವಯಸ್ಸಾದಂತವರು ಆಸ್ಪತ್ರೆ ಹೋಗ್ಬೇಕಂದ್ರೂ ಕೂಡ ಇದೇ ಬಿ ಎಂ ಟಿ ಸಿ ನಂಬ್ಕೊಂಡಿದ್ದಾರೆ. ಆದ್ರೆ ಈಗ ಬಿ ಎಂ ಟಿ ಸಿ ಚಾಲಕರು ಸೇರಿದಂತೆ ಇಡೀ ರಾಜ್ಯದಲ್ಲಿರುವಂತಹ ಒಂದು ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಿರುವಂತಹ ಕಾರಣಕ್ಕಾಗಿ ನಾಳೆ ದೊಡ್ಡ ಮಟ್ಟದ ಒಂದು ಸಮಸ್ಯೆ ಎದುರಾಗುವಂತಹ ಸಾಧ್ಯತೆಗೆ ಪ್ರಯಾಣಿಕರು ಕೂಡ ಇದ್ದಾರೆ. ಸರ್, ಈಗ ನಾಳೆ ಎಲ್ಲಾ ಬಸ್ ಸ್ಟಾಪ್ ಮಾಡ್ತಾರಂತೆ, ಅವ್ರು ಪ್ರೊಟೆಸ್ಟ್ ಮಾಡ್ತಾರಂತೆ, ಎಷ್ಟು ತೊಂದರೆ ಆಗುತ್ತೆ ಬಸ್ ಸ್ಟಾಪ್ ಆದ್ರೆ?
ಓಡಾಟಕ್ಕೆ ಜನಗಳಿಗೆ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಆಸ್ಪತ್ರೆ ಅದು ಇದು ಸ್ವಲ್ಪ ಇದಾಗುತ್ತೆ.
ಹ್ಮ್
ಒಟ್ನಲ್ಲಿ ಇದ್ದರೆ ಸ್ವಲ್ಪ ವಾಸಿ ಅಂತ ಜನಗಳಿಗೆ ಅನುಕೂಲ ಆಗುತ್ತೆ.
ಅದು ಒಂದಿನ ಅಲ್ಲ, ಎಲ್ಲಿವರೆಗೂ ಅವ್ರು ಬೇಡಿಕೆ ಈಡೇರೋದು ಅಲ್ಲಿವರೆಗೂ ಸ್ಟಾಪ್ ಮಾಡ್ತಾರಂತೆ.
ಹಾಂ, ಅಲ್ಲಿವರೆಗೂ ಸ್ಟಾಪ್ ಅಂದರೆ ಮ ಎಲ್ರಿಗೂ ತೊಂದರೆ ಆಗಲ್ವಾ? ಏನೋ ಒಂದು ದಿವಸ ಎರಡು ದಿವಸ ಇದಾದ್ರೆ ಸರಿ, ಮುಂದೆ ಏನು ಮಾಡೋದು?
ಹ್ಮ್ ಹ್ಮ್
ಅಷ್ಟೇ ಅಷ್ಟೇ.
ಸೊ ಈಗ ಎಲ್ರಿಗೂ ತೊಂದರೆ ಆಗುತ್ತೆ ಅನ್ನೋ ಮಾತನ್ನು ಕೂಡ ಪ್ರಯಾಣಿಕರು ಹೇಳ್ತಾರೆ. ಮತ್ತೊಂದು ಕಡೆ ಮಹಿಳೆಯರು ಯಾರು ಈಗಾಗಲೇ ಫ್ರೀ ಬಸ್ ಅನ್ನ ಏನು ಬಳಕೆ ಮಾಡ್ತಿದ್ರೋ ಆ ಒಂದು ಮಹಿಳೆಯರು ಕೂಡ ಈಗ ದೊಡ್ಡ ರೀತಿಯ ತೊಂದರೆ ಆಗುವಂತಹ ಎಲ್ಲಾ ಮುನ್ಸೂಚನೆಗಳು ಕೂಡ ಈಗ ಕಂಡು ಬರ್ತದೆ. ಸದ್ಯಕ್ಕೆ ಸಾರಿಗೆ ಸಂಘಟನೆಗಳು ಒಂದ್ ಕಡೆ ಮುಖ್ಯಮಂತ್ರಿ ಸಿ ಸಭೆಗೂ ಕೂಡ ಸಜ್ಜಾಗ್ತಾ ಇದ್ರೆ, ಮತ್ತೊಂದು ಕಡೆ ನಾಳೆ ಮುಷ್ಕರಕ್ಕೂ ಕೂಡ ಸಜ್ಜಾಗ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಪಾವಗಡ ಜೊತೆಗೆ ಮುತ್ತಪ್ಪ, republic kannada, ಬೆಂಗಳೂರು.
ಮುಷ್ಕರದ ರಣಕಹಳೆಯನ್ನ ಮೊಳಗಿಸಿದ್ದಾರೆ ಸಾರಿಗೆ ಸಿಬ್ಬಂದಿ. ನಾಳಿನ ಹೋರಾಟಕ್ಕೆ ರಣರಂಗ ಸಿದ್ಧವಾಗಿದೆ. ಅನಿರ್ದಿಷ್ಟಾವಧಿ ಮುಷ್ಕರ ಅಂತ ಬಸ್ಗಳಿಗೆ ಸ್ಟಿಕ್ಕರ್ ಅನ್ನ ಕೂಡ ಅಂಟಿಸ್ತಾ ಇದ್ದಾರೆ ಸಾರಿಗೆ ಸಿಬ್ಬಂದಿಯವರು. ಬೆಂಗಳೂರಿನ ಸಾರಿಗೆ ಬಸ್ಗಳ ಮೇಲೆ ಈಗ ಸ್ಟಿಕ್ಕರ್ಗಳು ದಿಢೀರಂತ ಪ್ರತ್ಯಕ್ಷ ಆಗಿದೆ. ನಾಳೆಯಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನ ಮಾಡ್ತೀವಿ ಅಂತ ಸ್ಟಿಕ್ಕರ್ ಅಂಟಿಸ್ತಾ ಇದ್ದಾರೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಈ ಸ್ಟಿಕ್ಕರ್ಗಳು ಗೋಚರಿಸ್ತಾ ಇವೆ. ಮುಷ್ಕರದ ಪ್ರತಿಬಿಂಬ ಸ್ಟಿಕ್ಕರ್ನ ಮೂಲಕ ಸಂದೇಶ ರವಾನೆ. ಇವತ್ತಿನ ಸಿಎಂ ನೇತೃತ್ವದ ಸಭೆ ವಿಫಲ ಆದರೆ ನಾಳೆ ಬಂದ್ ನಿಶ್ಚಿತ. ವೀಕ್ಷಕರೇ, ದಯವಿಟ್ಟು ಗಮನಿಸಿ, ನಾಳೆ ಸಾರಿಗೆ ಬಸ್ಗಳ ಸಂಚಾರದಲ್ಲಿ ವ್ಯತ್ಯಯ ಉಂಟಾಗುತ್ತೆ. ಕಾರಣ ಸಾರಿಗೆ ನೌಕರರೆಲ್ಲರೂ ಪ್ರತಿಭಟನೆಯನ್ನ ಮಾಡ್ಲಿಕ್ಕಿದ್ದಾರೆ. ಸಿಎಂ ಮೀಟಿಂಗ್ ಅನ್ನ ಮಾಡ್ತಾರೆ ಇವತ್ತು. ಸಾರಿಗೆ ನೌಕರರ ಮನವೊಲಿಸುವಂತ ಕೆಲಸವನ್ನ ಮಾಡ್ತಾರೆ. ಅಲ್ಲಿ ಇವರ ಮೀಟಿಂಗ್ ಫಲಪ್ರದ ಆದರೆ ನಾಳೆ ಮುಷ್ಕರ ಇರೋದಿಲ್ಲ. ಇನ್ ಕೇಸ್ ಸಾರಿಗೆ ನೌಕರರು ಮುಖ್ಯಮಂತ್ರಿಗಳ ಮುಂದೆ ಇಡುವಂತಹ ಬೇಡಿಕೆಗಳು ಈಡೇರದೇ ಇದ್ದರೆ ಮುಷ್ಕರ ನಿಶ್ಚಿತ. ಅಲ್ಲಿಗೆ ಸರ್ಕಾರಿ ಬಸ್ಗಳು ಸಿಗೋದು ಡೌಟ್. ಒಂದು ವರದಿ ಇದೆ, ಈ ಬಗ್ಗೆ ನೋಡ್ಕೊಂಬರೋಣ.
ಸಾರಿಗೆ ಸಂಘಟನೆಗಳಿಗೆ ನಾಳಿನ ಮುಷ್ಕರಕ್ಕೆ ಸರ್ವ ರೀತಿಯಲ್ಲೂ ಕೂಡ ಸಜ್ಜಾಗ್ತಾ ಇದ್ದಾವೆ. ಆಗಲೇ ಬಸ್ನ ಮುಂಭಾಗದಲ್ಲಿ ಐದನೇ ತಾರೀಕು ಮುಷ್ಕರ ಇದೆ ಅಂತೇಳಿ ಸ್ಟಿಕ್ಕರ್ಗಳನ್ನು ಅಂಟಿಸುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ಎಲ್ಲಾ ಬಸ್ಗಳ ಮೇಲೂ ಕೂಡ ಇದೇ ರೀತಿಯಾದಂತಹ ಐದನೇ ತಾರೀಕು ಸಾರಿಗೆ ಸಂಘಟನೆಗಳ ಒಂದು ಮುಷ್ಕರ ಇದೆ. ಕಂಪ್ಲೀಟ್ ಆಗಿ ಅನಿರ್ದಿಷ್ಟವಾಗಿ ಇಡೀ ರಾಜ್ಯದಲ್ಲಿ ನಾವು ಮುಷ್ಕರ ಮಾಡ್ತೀವಿ, ಬಸ್ ಸಂಚಾರ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಈಗ ಜನರಿಗೆ ಅರಿವು ಮೂಡಿಸುವಂತಹ ಕೆಲಸ ಕೂಡ ಮಾಡಲಾಗ್ತಾ ಇದೆ. ಕೇವಲ ಒಂದು ಬಸ್ ಅಲ್ಲ, ಬಿ ಎಂ ಟಿ ಸಿಯ ಪ್ರತಿಯೊಂದು ಬಸ್ನ ಮುಂಭಾಗದಲ್ಲಿ ಇದೇ ರೀತಿಯಾದಂತಹ ಒಂದು ಹಸಿರು ಬಣ್ಣದ ಒಂದು ಸ್ಟಿಕ್ಕರ್ ಅನ್ನು ಅಂಟಿಸುವ ಮೂಲಕ ಸಾರ್ವಜನಿಕರಿಗೆ ಮತ್ತೆ ಪ್ರಯಾಣಿಕರಿಗೆ ಏನೊಂದು ಅರಿವು ಮೂಡಿಸುವಂತಹ ಕೆಲಸ. ಅಂದ್ರೆ ಬೆಳಗ್ಗಿಂದನೇ ಈ ಬಸ್ನ ಸೇವೆ ಇರೋದಿಲ್ಲ, ಎಲ್ಲರೂ ಕೂಡ ಬೇರೆ ಪರ್ಯಾಯ ವ್ಯವಸ್ಥೆನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈಗಾಗಲೇ ಸಾರಿಗೆ ಸಂಘಟನೆಗಳು ಈ ರೀತಿಯಾದಂತಹ ಒಂದು ಮುನ್ಸೂಚನೆಯನ್ನ ಕೊಡುವಂತಹ ಕೆಲಸ ಕೂಡ ಮಾಡಲಾಗ್ತಾ ಇದೆ. ಇವತ್ತು ಮುಖ್ಯಮಂತ್ರಿಗಳ ಒಂದು ಸಭೆ ಇದೆ. ಆ ಸಭೆ ಏನಾದ್ರೂ ವಿಫಲವಾದ್ರೆ ಈ ಏನು ಅಂಟಿಸಿರುವಂತಹ ಒಂದು ಏನು ಸ್ಟಿಕ್ಕರ್ ಇದೆ ಅದರಂತೆ ನಾಳೆ ಬೆಳಗ್ಗೆ ಐದು ಗಂಟೆಯಿಂದ ಇಡೀ ದಿನ ಅಂದ್ರೆ ರಾಜ್ಯಾದ್ಯಂತ ಈ ಒಂದು ಬೇಡಿಕೆಗಳು ಈಡೇರಿಸ್ತೀವಿ ಅಂತ ಸರ್ಕಾರ ಹೇಳೋವರೆಗೂ ಕೂಡ ಕಂಪ್ಲೀಟ್ ಆಗಿ ಬಸ್ ಸೇವೆ ಇರೋದಿಲ್ಲ. ಇದೇ ಬಸ್ ನಂಬಿಕೊಂಡಿರುವಂತಹ ಶಾಲಾ ಕಾಲೇಜ್ ಆಗಿರ್ಬೋದು, ನೌಕರರಾಗಿರ್ಬೋದು, ಎಲ್ಲರೂ ಕೂಡ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗುತ್ತೆ. ಅಂದ್ರೆ ಇಡೀ ಸಾರಿಗೆ ವ್ಯವಸ್ಥೆನೇ ಸ್ತಬ್ಧಗೊಳ್ಳುವಂತಹ ಕಾರಣಕ್ಕಾಗಿ ಜನಜೀವನ ಕಂಪ್ಲೀಟ್ ಆಗಿ ಅಸ್ತವ್ಯಸ್ತವಾಗುತ್ತೆ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಜನ ಪ್ರತಿನಿತ್ಯವೂ ಕೂಡ ಆರೂವರೆ ಸಾವಿರ ಬಸ್ಸು ಇವತ್ತು ಬೆಂಗಳೂರಲ್ಲಿ ಓಡಾಡ್ತಿದ್ದಾವೆ. ಅದೇ B M T C bus ಅನ್ನು ನಂಬಿಕೊಂಡು ಲಕ್ಷಾಂತರ ಜನ ಇವತ್ತು ಸಂಚಾರ ಮಾಡ್ತಿದ್ದಾರೆ. ಶಾಲಾ ಕಾಲೇಜುಗಳಿಗೆ ಹೋಗ್ತಿರುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ನೌಕರರಾಗಿರ್ಬೋದು, ವಯಸ್ಸಾದಂಥವ್ರು ಆಸ್ಪತ್ರೆ ಹೋಗ್ಬೇಕಂದ್ರೂ ಕೂಡ ಇದೇ ಬಿ ಎಂ ಟಿ ಸಿ ನಂಬ್ಕೊಂಡಿದ್ದಾರೆ. ಆದ್ರೆ ಈಗ ಬಿ ಎಂ ಟಿ ಸಿ ಚಾಲಕರು ಸೇರಿದಂತೆ ಇಡೀ ರಾಜ್ಯದಲ್ಲಿರುವಂತಹ ಒಂದು ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಿರುವಂತಹ ಕಾರಣಕ್ಕಾಗಿ ನಾಳೆ ದೊಡ್ಡ ಮಟ್ಟದ ಒಂದು ಸಮಸ್ಯೆ ಎದುರಾಗುವಂತಹ ಸಾಧ್ಯತೆಗೆ ಪ್ರಯಾಣಿಕರು ಕೂಡ ಇದ್ದಾರೆ. ಸರ್, ಈಗ ನಾಳೆ ಎಲ್ಲಾ ಬಸ್ ಸ್ಟಾಪ್ ಮಾಡ್ತಾರಂತೆ, ಅವ್ರು ಪ್ರೊಟೆಸ್ಟ್ ಮಾಡ್ತಾರಂತೆ, ಎಷ್ಟು ತೊಂದರೆ ಆಗುತ್ತೆ ಬಸ್ ಸ್ಟಾಪ್ ಆದ್ರೆ?
ಓಡಾಟಕ್ಕೆ ಜನಗಳಿಗೆ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಆಸ್ಪತ್ರೆ ಅದು ಇದು ಸ್ವಲ್ಪ ಇದಾಗುತ್ತೆ.
ಹ್ಮ್
ಒಟ್ನಲ್ಲಿ ಇದ್ದರೆ ಸ್ವಲ್ಪ ವಾಸಿ ಅಂತ ಜನಗಳಿಗೆ ಅನುಕೂಲ ಆಗುತ್ತೆ.
ಅದು ಒಂದಿನ ಅಲ್ಲ, ಎಲ್ಲಿವರೆಗೂ ಅವ್ರು ಬೇಡಿಕೆ ಈಡೇರೋದು ಅಲ್ಲಿವರೆಗೂ ಸ್ಟಾಪ್ ಮಾಡ್ತಾರಂತೆ.
ಹಾಂ, ಅಲ್ಲಿವರೆಗೂ ಸ್ಟಾಪ್ ಅಂದರೆ ಮ ಎಲ್ರಿಗೂ ತೊಂದರೆ ಆಗಲ್ವಾ? ಏನೋ ಒಂದು ದಿವಸ ಎರಡು ದಿವಸ ಇದಾದ್ರೆ ಸರಿ, ಮುಂದೆ ಏನು ಮಾಡೋದು?
ಹ್ಮ್ ಹ್ಮ್
ಅಷ್ಟೇ ಅಷ್ಟೇ.
ಸೊ ಈಗ ಎಲ್ರಿಗೂ ತೊಂದರೆ ಆಗುತ್ತೆ ಅನ್ನೋ ಮಾತನ್ನು ಕೂಡ ಪ್ರಯಾಣಿಕರು ಹೇಳ್ತಾರೆ. ಮತ್ತೊಂದು ಕಡೆ ಮಹಿಳೆಯರು ಯಾರು ಈಗಾಗಲೇ ಫ್ರೀ ಬಸ್ ಅನ್ನ ಏನು ಬಳಕೆ ಮಾಡ್ತಿದಾರೋ ಆ ಒಂದು ಮಹಿಳೆಯರು ಕೂಡ ಈಗ ದೊಡ್ಡ ರೀತಿಯ ತೊಂದರೆ ಆಗುವಂತಹ ಎಲ್ಲಾ ಮುನ್ಸೂಚನೆಗಳು ಕೂಡ ಈಗ ಕಂಡು ಬರ್ತದೆ. ಸದ್ಯಕ್ಕೆ ಸಾರಿಗೆ ಸಂಘಟನೆಗಳು ಒಂದ್ ಕಡೆ ಮುಖ್ಯಮಂತ್ರಿ ಸಿ ಸಭೆಗೂ ಕೂಡ ಸಜ್ಜಾಗ್ತಾ ಇದ್ರೆ, ಮತ್ತೊಂದು ಕಡೆ ನಾಳೆ ಮುಷ್ಕರಕ್ಕೂ ಕೂಡ ಸಜ್ಜಾಗ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಪಾವಗಡ ಜೊತೆಗೆ ಮುತ್ತಪ್ಪ, republic kannada.
ಮುಷ್ಕರದ ರಣಕಹಳೆಯನ್ನ ಮೊಳಗಿಸಿದ್ದಾರೆ ಸಾರಿಗೆ ಸಿಬ್ಬಂದಿ. ನಾಳಿನ ಹೋರಾಟಕ್ಕೆ ರಣರಂಗ ಸಿದ್ಧವಾಗಿದೆ. ಅನಿರ್ದಿಷ್ಟಾವಧಿ ಮುಷ್ಕರ ಅಂತ ಬಸ್ಗಳಿಗೆ ಸ್ಟಿಕ್ಕರ್ ಅನ್ನ ಕೂಡ ಅಂಟಿಸ್ತಾ ಇದ್ದಾರೆ ಸಾರಿಗೆ ಸಿಬ್ಬಂದಿಯವರು. ಬೆಂಗಳೂರಿನ ಸಾರಿಗೆ ಬಸ್ಗಳ ಮೇಲೆ ಈಗ ಸ್ಟಿಕ್ಕರ್ಗಳು ದಿಢೀರಂತ ಪ್ರತ್ಯಕ್ಷ ಆಗಿದೆ. ನಾಳೆಯಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನ ಮಾಡ್ತೀವಿ ಅಂತ ಸ್ಟಿಕ್ಕರ್ ಅಂಟಿಸ್ತಾ ಇದ್ದಾರೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಈ ಸ್ಟಿಕ್ಕರ್ಗಳು ಗೋಚರಿಸ್ತಾ ಇವೆ. ಮುಷ್ಕರದ ಪ್ರತಿಬಿಂಬ ಸ್ಟಿಕ್ಕರ್ನ ಮೂಲಕ ಸಂದೇಶ ರವಾನೆ. ಇವತ್ತಿನ ಸಿಎಂ ನೇತೃತ್ವದ ಸಭೆ ವಿಫಲ ಆದರೆ ನಾಳೆ ಬಂದ್ ನಿಶ್ಚಿತ. ವೀಕ್ಷಕರೇ, ದಯವಿಟ್ಟು ಗಮನಿಸಿ, ನಾಳೆ ಸಾರಿಗೆ ಬಸ್ಗಳ ಸಂಚಾರದಲ್ಲಿ ವ್ಯತ್ಯಯ ಉಂಟಾಗುತ್ತೆ. ಕಾರಣ ಸಾರಿಗೆ ನೌಕರರೆಲ್ಲರೂ ಪ್ರತಿಭಟನೆಯನ್ನ ಮಾಡ್ಲಿಕ್ಕಿದ್ದಾರೆ. ಸಿಎಂ ಮೀಟಿಂಗ್ ಅನ್ನ ಮಾಡ್ತಾರೆ ಇವತ್ತು. ಸಾರಿಗೆ ನೌಕರರ ಮನವೊಲಿಸುವಂತ ಕೆಲಸವನ್ನ ಮಾಡ್ತಾರೆ. ಅಲ್ಲಿ ಇವರ ಮೀಟಿಂಗ್ ಫಲಪ್ರದ ಆದರೆ ನಾಳೆ ಮುಷ್ಕರ ಇರೋದಿಲ್ಲ. ಇನ್ ಕೇಸ್ ಸಾರಿಗೆ ನೌಕರರು ಮುಖ್ಯಮಂತ್ರಿಗಳ ಮುಂದೆ ಇಡುವಂತಹ ಬೇಡಿಕೆಗಳು ಈಡೇರದೇ ಇದ್ದರೆ ಮುಷ್ಕರ ನಿಶ್ಚಿತ. ಅಲ್ಲಿಗೆ ಸರ್ಕಾರಿ ಬಸ್ಗಳು ಸಿಗೋದು ಡೌಟ್. ಒಂದು ವರದಿ ಇದೆ, ಈ ಬಗ್ಗೆ ನೋಡ್ಕೊಂಬರೋಣ.
ಸಾರಿಗೆ ಸಂಘಟನೆಗಳಿಗೆ ನಾಳಿನ ಮುಷ್ಕರಕ್ಕೆ ಸರ್ವ ರೀತಿಯಲ್ಲೂ ಕೂಡ ಸಜ್ಜಾಗ್ತಾ ಇದ್ದಾವೆ. ಆಗ್ಲೇ ಬಸ್ನ ಮುಂಭಾಗದಲ್ಲಿ ಐದನೇ ತಾರೀಕು ಮುಷ್ಕರ ಇದೆ ಅಂತೇಳಿ ಸ್ಟಿಕ್ಕರ್ಗಳನ್ನು ಅಂಟಿಸುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ಎಲ್ಲಾ ಬಸ್ಗಳ ಮೇಲೂ ಕೂಡ ಇದೇ ರೀತಿಯಾದಂತಹ ಐದನೇ ತಾರೀಕು ಸಾರಿಗೆ ಸಂಘಟನೆಗಳ ಒಂದು ಮುಷ್ಕರ ಇದೆ. ಕಂಪ್ಲೀಟ್ ಆಗಿ ಅನಿರ್ದಿಷ್ಟವಾಗಿ ಇಡೀ ರಾಜ್ಯದಲ್ಲಿ ನಾವು ಮುಷ್ಕರ ಮಾಡ್ತೀವಿ, ಬಸ್ ಸಂಚಾರ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಈಗ ಜನರಿಗೆ ಅರಿವು ಮೂಡಿಸುವಂತಹ ಕೆಲಸ ಕೂಡ ಮಾಡಲಾಗ್ತಾ ಇದೆ. ಕೇವಲ ಒಂದು ಬಸ್ ಅಲ್ಲ, ಬಿ ಎಂ ಟಿ ಸಿಯ ಪ್ರತಿಯೊಂದು ಬಸ್ನ ಮುಂಭಾಗದಲ್ಲಿ ಇದೇ ರೀತಿಯಾದಂತಹ ಒಂದು ಹಸಿರು ಬಣ್ಣದ ಒಂದು ಸ್ಟಿಕ್ಕರ್ ಅನ್ನು ಅಂಟಿಸುವ ಮೂಲಕ ಸಾರ್ವಜನಿಕರಿಗೆ ಮತ್ತೆ ಪ್ರಯಾಣಿಕರಿಗೆ ಏನೊಂದು ಅರಿವು ಮೂಡಿಸುವಂತಹ ಕೆಲಸ. ಅಂದ್ರೆ ಬೆಳಗ್ಗಿಂದನೇ ಈ ಬಸ್ನ ಸೇವೆ ಇರೋದಿಲ್ಲ, ಎಲ್ಲರೂ ಕೂಡ ಬೇರೆ ಪರ್ಯಾಯ ವ್ಯವಸ್ಥೆನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈಗಾಗಲೇ ಸಾರಿಗೆ ಸಂಘಟನೆಗಳು ಈ ರೀತಿಯಾದಂತಹ ಒಂದು ಮುನ್ಸೂಚನೆಯನ್ನ ಕೊಡುವಂತಹ ಕೆಲಸ ಕೂಡ ಮಾಡಲಾಗ್ತಾ ಇದೆ. ಇವತ್ತು ಮುಖ್ಯಮಂತ್ರಿಗಳ ಒಂದು ಸಭೆ ಇದೆ. ಆ ಸಭೆ ಏನಾದ್ರೂ ವಿಫಲವಾದ್ರೆ ಈ ಏನು ಅಂಟಿಸಿರುವಂತಹ ಒಂದು ಏನು ಸ್ಟಿಕ್ಕರ್ ಇದೆ ಅದರಂತೆ ನಾಳೆ ಬೆಳಗ್ಗೆ ಐದು ಗಂಟೆಯಿಂದ ಇಡೀ ದಿನ ಅಂದ್ರೆ ರಾಜ್ಯಾದ್ಯಂತ ಈ ಒಂದು ಬೇಡಿಕೆಗಳು ಈಡೇರಿಸ್ತೀವಿ ಅಂತ ಸರ್ಕಾರ ಹೇಳೋವರೆಗೂ ಕೂಡ ಕಂಪ್ಲೀಟ್ ಆಗಿ ಬಸ್ ಸೇವೆ ಇರೋದಿಲ್ಲ. ಇದೇ ಬಸ್ ನಂಬಿಕೊಂಡಿರುವಂತಹ ಶಾಲಾ ಕಾಲೇಜ್ ಆಗಿರ್ಬೋದು, ನೌಕರರಾಗಿರ್ಬೋದು, ಎಲ್ಲರೂ ಕೂಡ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗುತ್ತೆ. ಅಂದ್ರೆ ಇಡೀ ಸಾರಿಗೆ ವ್ಯವಸ್ಥೆನೇ ಸ್ತಬ್ಧಗೊಳ್ಳುವಂತಹ ಕಾರಣಕ್ಕಾಗಿ ಜನಜೀವನ ಕಂಪ್ಲೀಟ್ ಆಗಿ ಅಸ್ತವ್ಯಸ್ತವಾಗುತ್ತೆ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಜನ ಪ್ರತಿನಿತ್ಯವೂ ಕೂಡ ಆರೂವರೆ ಸಾವಿರ ಬಸ್ಸು ಇವತ್ತು ಬೆಂಗಳೂರಲ್ಲಿ ಓಡಾಡ್ತಿದ್ದಾವೆ. ಅದೇ B M T C bus ಅನ್ನು ನಂಬಿಕೊಂಡು ಲಕ್ಷಾಂತರ ಜನ ಇವತ್ತು ಸಂಚಾರ ಮಾಡ್ತಿದ್ದಾರೆ. ಶಾಲಾ ಕಾಲೇಜುಗಳಿಗೆ ಹೋಗ್ತಿರುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ನೌಕರರಾಗಿರ್ಬೋದು, ವಯಸ್ಸಾದಂತವರು ಆಸ್ಪತ್ರೆ ಹೋಗ್ಬೇಕಂದ್ರೂ ಕೂಡ ಇದೇ ಬಿ ಎಂ ಟಿ ಸಿ ನಂಬ್ಕೊಂಡಿದ್ದಾರೆ. ಆದ್ರೆ ಈಗ ಬಿ ಎಂ ಟಿ ಸಿ ಚಾಲಕರು ಸೇರಿದಂತೆ ಇಡೀ ರಾಜ್ಯದಲ್ಲಿರುವಂತಹ ಒಂದು ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಿರುವಂತಹ ಕಾರಣಕ್ಕಾಗಿ ನಾಳೆ ದೊಡ್ಡ ಮಟ್ಟದ ಒಂದು ಸಮಸ್ಯೆ ಎದುರಾಗುವಂತಹ ಸಾಧ್ಯತೆಗೆ ಪ್ರಯಾಣಿಕರು ಕೂಡ ಇದ್ದಾರೆ. ಸರ್, ಈಗ ನಾಳೆ ಎಲ್ಲಾ ಬಸ್ ಸ್ಟಾಪ್ ಮಾಡ್ತಾರಂತೆ, ಅವ್ರು ಪ್ರೊಟೆಸ್ಟ್ ಮಾಡ್ತಾರಂತೆ, ಎಷ್ಟು ತೊಂದರೆ ಆಗುತ್ತೆ ಬಸ್ ಸ್ಟಾಪ್ ಆದ್ರೆ?
ಓಡಾಟಕ್ಕೆ ಜನಗಳಿಗೆ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಆಸ್ಪತ್ರೆ ಅದು ಇದು ಸ್ವಲ್ಪ ಇದಾಗುತ್ತೆ.
ಹ್ಮ್
ಒಟ್ನಲ್ಲಿ ಇದ್ದರೆ ಸ್ವಲ್ಪ ವಾಸಿ ಅಂತ ಜನಗಳಿಗೆ ಅನುಕೂಲ ಆಗುತ್ತೆ.
ಅದು ಒಂದಿನ ಅಲ್ಲ, ಎಲ್ಲಿವರೆಗೂ ಅವ್ರು ಬೇಡಿಕೆ ಈಡೇರೋದು ಅಲ್ಲಿವರೆಗೂ ಸ್ಟಾಪ್ ಮಾಡ್ತಾರಂತೆ.
ಹಾಂ, ಅಲ್ಲಿವರೆಗೂ ಸ್ಟಾಪು ಅಂದರೆ ಮ ಎಲ್ರಿಗೂ ತೊಂದರೆ ಆಗಲ್ವಾ? ಏನೋ ಒಂದು ದಿವಸ ಎರಡು ದಿವಸ ಇದಾದ್ರೆ ಸರಿ, ಮುಂದೆ ಏನು ಮಾಡೋದು ಅಷ್ಟೇ ಅಷ್ಟೇ.
ಹ್ಮ್ ಹ್ಮ್ ಸೊ ಈಗ ಎಲ್ರಿಗೂ ತೊಂದರೆ ಆಗುತ್ತೆ ಅನ್ನೋ ಮಾತನ್ನು ಕೂಡ ಪ್ರಯಾಣಿಕರು ಹೇಳ್ತಾರೆ. ಮತ್ತೊಂದು ಕಡೆ ಮಹಿಳೆಯರು ಯಾರು ಈಗಾಗಲೇ ಫ್ರೀ ಬಸ್ ಅನ್ನ ಏನು ಬಳಕೆ ಮಾಡ್ತಿದಾರೋ ಆ ಒಂದು ಮಹಿಳೆಯರು ಕೂಡ ಈಗ ದೊಡ್ಡ ರೀತಿಯ ತೊಂದರೆ ಆಗುವಂತಹ ಎಲ್ಲಾ ಮುನ್ಸೂಚನೆಗಳು ಕೂಡ ಈಗ ಕಂಡು ಬರ್ತದೆ. ಸದ್ಯಕ್ಕೆ ಸಾರಿಗೆ ಸಂಘಟನೆಗಳು ಒಂದ್ ಕಡೆ ಮುಖ್ಯಮಂತ್ರಿ ಸಿ ಸಭೆಗೂ ಕೂಡ ಸಜ್ಜಾಗ್ತಾ ಇದ್ರೆ, ಮತ್ತೊಂದು ಕಡೆ ನಾಳೆ ಮುಷ್ಕರಕ್ಕೂ ಕೂಡ ಸಜ್ಜಾಗ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಪಾವಗಡ ಜೊತೆಗೆ ಮುತ್ತಪ್ಪ, republic Kannada, ಬೆಂಗಳೂರು.